ಆ ಸಿದ್ದೇಶ್ವರನ ಸೇವೆ ಮಾಡುವ ಸೌಭಾಗ್ಯ ನಂದು ಮಾತಾಡಬೇಡ ಮಾತಾಡ್ಬೇಡ ಆ ಭಾಷೆ ಇಲ್ಲಿ ಯಾರ್ಯಾರಿಗೂ ಅರ್ಥ ಆಗಲ್ಲ ನೀಂಗ್ ಯಾಕಂದ್ರೆ ಇದು ಭಾರತ ಯಾವ ರಥ ರಥ ನಿನ್ನೆ ಮುಗಿತು ಭಾರತ್ ಭಾರತ್ ಮೇ ಕರ್ನಾಟಕ ಹೇ ಕರ್ನಾಟಕ್ ನಾಟಕ ತು ಕರ್ ರೇ ಭಯ ಮೈ ನಾಟಕ ನೋಲರಾ ಕನ್ನಡ ಕನ್ನಡ ಓ ಕನ್ನಡ ಕನ್ನಡ ಎಲ್ಲಡ ಅದು ತಮಿಳ ಎಲ್ಲಡ ಬೆಂಗಳೂರು ಕನ್ನಡ ಬೆಂಗಳೂರು ಕನ್ನಡ ಬೇಡ ಈ ಊರ್ ಕನ್ನಡದಲ್ಲೇ ಮಾತಾಡು ಎಕಡ ಎಕಡ ತಗೋತಾರಷ್ಟೇ ಗಿಟ್ಟಿ ಯೋಗ ಇವ್ರಿಗೆ ಎಲ್ರಿಗೂ ಸ್ವಾಗತ ಹೇಳ್ಬೇಕು ಎಲ್ರಿಗೂ ಸ್ವಾಗತ ಹೇಳಬೇಕು ಹೇಗೆ ಹೇಳ್ಕೊಡು ಹೇಳ್ತೀನಿ ನಿಮಗೆ ನಿನಗೆ ಸ್ವಾಗತ ಹಸಿ ಹಸಿವಾಗಕ್ಕೆ ಎಲ್ಲರೂ ದಾಸೋಹ ಮುಗಿಸ್ಕೊಂಡೆ ಬಂದಿರ್ತಾರೆ ಹಸಿವಾಗತ್ತ ಅಲ್ಲಪ್ಪ ಸುಸ್ವಾಗತ ಸುಸ್ವಾಗತ ಸುಸ್ತಾಗಲ್ಲ ಚಳಿ ಆಗತ್ತೆ ಕಿಟ್ಟ ಸರಿಯಾಗಿ ಕೇಳಿಸ್ಕೋ ನಿಮಗೆ ನಿನಗೆ ಸ್ವಾಗತ ಏನು ಸ್ವ ಸ್ವಾಗತ ಗತ ಗೋತ ಗೋತ ಅಲ್ ಗತ ಗತ ನಿನ್ನ ಅಜ್ಜ ಗತ ಯಾಕೋ ಕಿಷ್ಟಿ ಎಸ್ ಸರ್ತಿ ಹೇಳ್ತೀಯ ಸರಿಯಾಗಿ ಒಂದೇ ಒಂದ್ಸರ್ತಿ ಸ್ವಾಗತ ಹೇಳು ಸರಿಯಾಗಿ ಸ್ವಾಗತ ಬರೇ ಸ್ವಾಗತ ದರೇ ಸ್ವಾಗತ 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 ವೆರಿ ಗುಡ್ ನಾಟ್ ಗುಡ್ ಏನಾಯ್ತು ಯಾರು ಚತ್ತಾಳೆ ತಟ್ಟಲೇ ಇಲ್ಲ ಚಪ್ಪ ಧನ್ಯವಾದಗಳು ಕಲಾಭಿಮಾನಿಗಳೇ ಇವ್ನ ಹೇಗೆ ತಮಾಷೆಗೆ ಮಾತಾಡ್ತಿರ್ತಾನೆ ಇವನ್ ಪರಿಚಯ ಮಾಡ್ಕೊಡ್ತಾನೆ ಕಿಟ್ಟಿ ನೀನ್ ಪರಿಚಯ ಮಾಡ್ಕೊಡ್ಬೇಕು ನನ್ನ ಹೆಸರು ಕಿಟ್ಟಿ ವೆರಿ ಗುಡ್ ನನ್ನ ಹೆಸರು ಕೋತಿ ನಾನ್ ಕೋತಿ ಅಲ್ಲ ನೀನ್ ಕೋತಿ ಕರೆಕ್ಟ್ ಏನ್ ಹೇಳು ನಾನ್ ಕೋತಿ ಅಲ್ಲ ನೀನ್ ಕೋತಿ ಕಿಟಿ ನಾನು ಕೋತಿ ಅಲ್ಲ ನಾನು ಕೋತಿ ಅಲ್ಲ ಅಲ್ಲ ನೀನ್ ಕೋತೀನಿ ಓಕೆ ನೀನ್ ಕೋತೀನಿ ಹೆಂಗ ಹೇಳೋದು ಓಕೆ ಕಿಟಿ ನಾನ್ ಕೋತಿ ಅಂತ ನೀನ್ ಹೇಳ್ಬೇಕು ಓಕೆ ನೀನ್ ಕೋತಿ ಅಂತ ನಾನು ಹೇಳ್ತೀನಿ ಬಟ್ ನಾನು ಏನ್ ಹೇಳ್ತೀನಿ ಅಂತ ರಿಪೀಟ್ ಮಾಡು ಓಕೆ ಓಕೆ ನನ್ನ ಹೆಸರು ಕಿಟ್ಟಿ ನನ್ನ ಹೆಸರು ಕಿಟ್ಟಿ ನಾನು ಕೋತಿ ಕರೆಕ್ಟ್ ಕಿಟ್ಟಿ ಯಾಕೋ ಸರಿ ಬರಲ್ಲ ನನ್ನ ಹೆಸರು ನಾನೇ ಹೇಳ್ತೀನಿ ప్రహ్లాద్చార్యు నేను వెంట్రిలాంటి అంద బర కన్నడ కన్నడనిగారుడిగా అందర్వేద డాక్టర్ ಕಿಟಿ ಧ್ವನಿಗಾರಡಿ ಅಂದ್ರೆ ಗೊಂಬೆ ಮಾತಾಡ್ಸೋದು ಗೊಂಬೆ ಯಾವ ಗೊಂಬೆ ಬೇಕಾದ್ರೆ ಮಾತಾಡ್ಸ್ತೀನಿ ನಾಯಿ ಬೆಕ್ಕು ಕತ್ತೆ ನೀನ್ ಯಾವ್ದು ನಾನ್ ಗೊಂಬೆ ಅಲ್ಲ ನೀನ್ ಗೊಂಬೆ ಓಕೆ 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 ನಾನ್ ಮಾತಾಡ್ಸ್ತೀನಿ ಅದೇ ಮಾಡ್ತಾ ಇರೋದು ಇವಾಗ ಓಕೆ ಕಿಟಿ ಇವಾಗ ನಮ್ಮ ಪರಿಚಯ ಮಾಡ್ಕೊಡ್ಬೇಕು ನೀನ್ ಸ್ಕೂಲ್ಗೆ ಹೋಗ್ತೀಯಾ ಹೋಗ್ತೀನಿ ವೆರಿ ಗುಡ್ ಸ್ಕೂಲ್ಗೆ ಹೋಗ್ತಾನೆ ಯಾವ ಸ್ಕೂಲ್ ಇಡ್ಲಿ ಸ್ಕೂಲ್ ಅದ್ ಇಡ್ಲಿ ಸ್ಕೂಲ್ ಅಲ್ವೋ ಮತ್ತೆ ಚಟ್ನಿ ಸ್ಕೂಲ್ ಅದಕ್ಕೆ ಯಾಕೆ ಇಡ್ಲಿ ಸ್ಕೂಲ್ ಅಂತ ಕರೀತಾರೆ ಅಲ್ಲಿ ಇಡ್ಲಿ ಕೊಡ್ತಾನೆ ಅದಕ್ಕೆ ಹೇಳಕ್ ಬರಲ್ಲ ಅದು ಮಿಡ್ಲ್ ಸ್ಕೂಲ್ ಅಲ್ಲ ಇಡ್ಲಿ ಸ್ಕೂಲ್ ಓಕೆ ಎಷ್ಟನೇ ಕ್ಲಾಸ್ ನೀನು ಸೆಕೆಂಡ್ ಸ್ಟ್ಯಾಂಡರ್ಡ್ ಓ ಎರಡನೇ ಹೌದು ಸೆಕೆಂಡ್ ಇಯರ್ ಸೆಕೆಂಡ್ ಸೆಕೆಂಡ್ ಹೌದು ದಡ್ಡ ಏಕೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಇಯರ್ ಏನ್ ಮಾಡ್ತೀಯ ಹೈಯರ್ ಸ್ಟಡೀಸ್ ನಂಗೆ ಏನೋ ಡೌಟ್ ಇವನು ಫೈಲ್ ಆಗಿದ್ದಾನೆ ಅದಕ್ಕೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ ಎರಡನೇ ವರ್ಷ ಇದ್ದಾನೆ ಹೋಗಲು ಯಾಕೆ ಟೀಚರ್ ಐದು ವರ್ಷದಿಂದ ಇದ್ದಾರೆ ಅವರು ಫೈಲ ಟೀಚರ್ ಅಲ್ಲೇ ಇರ್ತಾರೆ ನಾನು ಅಲ್ಲೇ ಇರ್ತೀನಿ ಸುಮ್ಮನೆ ತಲೆ ಹರಟೆ ಏನು ಗೊತ್ತಿಲ್ಲ ಎಕ್ಸಾಮ್ ಅಲ್ಲೆಲ್ಲ ಫೈಲ್ ಆಗಿದ್ದಾನೆ ಇಲ್ಲ ಅನ್ನ ಏನು ಏನು ಅದೇ ಮಾರ್ಕ್ ಎಷ್ಟು ನಿಂಗೆ ನೈಂಟಿ ಏಟ್ ತೊಂಬತ್ತೆಂಟು ಹೌದು ಪರವಾಗಿಲ್ವೇ ಯಾವ ಸಬ್ಜೆಕ್ಟ್ ಅಲ್ಲಿ ಎಲ್ಲದರಲ್ಲೂ ಸೇರಿಸಿ ಅದಕ್ಕೆ ತಾವು ಎರಡನೇ ವರ್ಷ ಒಂದೊಂದಾಗೆ ಕೇಳ್ತೀನಪ್ಪ ನಿಂಗೆ ಇಂಗ್ಲಿಷ್ ನಲ್ಲಿ ಎಷ್ಟು ಮಾರ್ಕ್ ಸಿಗುತ್ತೆ ಸೊನ್ನೆ ಇಂಗ್ಲಿಷ್ ಅಲ್ಲಿ ಸೊನ್ನೆ ಸೊನ್ನೆ ಅಂತ ಅಷ್ಟು ಗಟ್ಟಿ ಹೇಳ್ತಿಯಲ್ವೋ ಇಂಗ್ಲಿಷ್ ಅಲ್ಲಿ ಸೊನ್ನೆ ತಗೊಳಕ್ ನಾಚಿಕೆ ಆಗಲ್ವಾ ಕೊಡಕ್ ಅವ್ರಿಗೆ ನಾಚಿಕೆ ಇಲ್ಲ ನಂಗೆ ಯಾಕೆ ನಾಚಿಕೆ ಕಿಟ್ಟಿ ಆದ್ರೂ ಇಂಗ್ಲಿಷ್ ಅಲ್ಲಿ ಸೊನ್ನೆ ತಗೊಂಡಿದ್ಯಲ್ವೋ ಯಾಕೆ ತಗೊಂಡಿದ್ದೀನಿ ಕೇಳಲಿ ಸರಿಯಪ್ಪ ನೀನ್ ಇಂಗ್ಲಿಷ್ ನಲ್ಲಿ ಸೊನ್ನೆ ಯಾಕ್ ತಗೊಂಡಿದ್ಯಾ ನಾನ್ ಕನ್ನಡ ಕಣ ಓ ಸರಿ ಹೋಯ್ತು ಕನ್ನಡ ಅಭಿಮಾನಿ ಅಂತೆ ಅದಕ್ಕೆ ಇಂಗ್ಲಿಷ್ ಅಲ್ಲಿ ಸನ್ನೆ ತೆಗೋತಾರ ನೀನ್ ಹೇಳೋದ್ ಬೇರೆ ಇವ್ರ ಚಪ್ಪಾಳೆ ತಟ್ಟೋದ್ ಬೇರೆ ಅವ್ರಿಗೂ ಅಷ್ಟೇ ತಂದಿದ್ಯಾ ಅದಕ್ಕೆ ಇಲ್ಲ ಇಲ್ಲ ಅವರು ಚೆನ್ನಾಗಿ ಬಂದಿದೆ ನಿನಗಷ್ಟೇ ಅಷ್ಟೇ ಬಂದಿದ್ಯಲ್ಲ ಅಂತ ತಮಾಷೆ ಮಾಡ್ತಿದ್ದಾರೆ ಅಷ್ಟೇ ಹೌದೇನ್ರಿ ಇಲ್ಲ ಒಳ್ಳೆಯವರು ಓಕೆ ಅಷ್ಟೇ ತಂದಿದ್ಯಂತ ಅಲ್ಲೇನಾ ಸುಮ್ಮನೆ ಹಾಗೆಲ್ಲ ಹೇಳ್ಬಾರ್ದು ಕಿಟಿ ಇವಾಗ ನಿಂಗೆ ಇಂಗ್ಲೀಷ್ನಲ್ಲಿ ನಲ್ಲಿ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತೀಯಾ ಕೊಡ್ತೀನಿ ಗುಡ್ ಸಿ ಎ ಟಿ ಅಂದ್ರೆ ಏನು ಕ್ಯಾಟ್ ಕರೆಕ್ಟ್ ಕ್ಯಾಟ್ ಅಂದ್ರೆ ಕತ್ತೆ ಎಲ್ಲ ನಗ್ತಿದ್ದಾರೆ ಕ್ಯಾಟ್ ಅಂದ್ರೆ ಬೆಕ್ಕು ಕಣೋ ನಂಗೆ ಗೊತ್ತಿತ್ತು ಮತ್ತೆ ಯಾಕೆ ಹೇಳಲಿಲ್ಲ ನಿಂಗೆ ಗೊತ್ತಿದ್ಯಾ ನೋಡಕ್ಕೆ ನನಗೆ ಗೊತ್ತು ನೀನು ಹೇಳು ಬೆಕ್ಕು ಹ್ಯಾಕ್ ಹೋಗುತ್ತೆ ಗುಡ್ ಡಿ ಓ ಜಿ ನಾಯಿ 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 ಹ್ಯಾಕ್ ಹೋಗುತ್ತೆ ನಿನ್ನಂಗೆ ಸರಿಯಾಗಿ ತೋರಿಸು ನಾಯಿ ಹ್ಯಾಕ್ ಹೋಗುತ್ತೆ ಇದೇನೋ ಕುತ್ತಿಗೆ ಹೇಳ್ಕೊಂಡಿದೆ ಅದ್ ಯಾವ ನಾಯೋ ಹೀಕೋದು ಕೊಪ್ಲದ್ ನಾಯಿ ಕೊಪ್ಲದ್ ನಾಯ ಅದ್ ಯಾಕೋ ಹಾಕೋಗುತ್ತೆ ನಂಗೇನ್ ಗೊತ್ತು ಸರಿ ನನ್ ಗೊತ್ತಿಲ್ಲ ಬೆಂಗಳೂರು ನಾಯಿ ಹೋಗುತ್ತೆ ತೋರ್ಸು ಎಲ್ಲಿದು ಬೆಂಗ್ಳೂರಿದ್ದು ಸೌಂಡೇ ಕೇಳಿಸಲ್ಲ ಅದ್ ಕೇಳಿಸಲ್ಲ ಅದ್ ಯಾಕೋ ಕೆಲ್ಸಲ್ಲ ಬೆಂಗ್ಳೂರ್ ದೂರ ಇದೆ ಇಲ್ಲಂಗ್ ಕಿಟ್ಟಿ ಅದ್ ಬೇಡ ಇನ್ನು ಸಿಂಪಲ್ ಆಗಿ ಕೇಳ್ತೀನಿ ಮಾಡುತ್ತಾನೆ ಇದನ್ನ ಇಂಗ್ಲಿಷ್ ನಲ್ಲಿ ಹೆಂಗ ಹೇಳೋದು ಡನ್ ಅದ್ ಮಾಡಿದನು ಅಲ್ಲ ನಾಡುತ್ತಾನೆ ಹಾಗಾದ್ರೆ ಮಾಡಿದನು ಹೇಳೋದು ಡಂಡನ್ ಡಂಡ ಚೆನ್ನಾಗಿದೆ ಸರಿ ಮಾಡುತ್ತಾ ಇದ್ದನು ಹೇಳು ಡಂಡನ್ ನಿನಗೆ ಮೈನಸ್ ಕೊಡ್ಬೇಕಾಗಿತ್ತು ಗೊತ್ತಾ ಇಂಗ್ಲಿಷ್ ನಂಗೆ ಚೆನ್ನಾಗಿ ಗೊತ್ತು ವಾಟ್ ಅಂದ್ರೇನು ವಾಟ್ ವಾಟ್ ಅಂದ್ರೆ ಏನು ಅಂತ ಅದೇ ಏನು ಅಂತ ವಾಟ್ ಶಬ್ದ ಅರ್ಥ ಏನು ಅಂತ ಅದೇ ಅರ್ಥ ಏನು ಅಂತ ಯಾವನ್ರಿ ಇವನು ಸರಿ ಅದ್ ಬೇಡ ಬೇರೆ ಕೇಳು ಐ ಡೋಂಟ್ ನೋ ಅಂದ್ರೇನು ನಂಗೆ ಗೊತ್ತಿಲ್ಲ ಅದು ಗೊತ್ತಿಲ್ಲ ನೋಡ ಐ ಡೋಂಟ್ ನೋ ಶಬ್ದದ ಅರ್ಥ ನಂಗೆ ಗೊತ್ತಿಲ್ಲ ಅದೇ ಅರ್ಥ ಗೊತ್ತಿಲ್ಲ ಇನ್ನೇನು ಯಾಕೋ ಸರಿ ಬರಲ್ಲ ಕಿಟಿ ಇಂಗ್ಲಿಷ್ ಕನ್ನಡದಲ್ಲಿ ಒಂದು ಶಬ್ದ ಹೇಳ್ತೀನಿ ಓಕೆ ಅದ್ರ ವಿರೋಧ ಪದ ಹೇಳ್ಬೇಕು ಹೇಳ್ತೀನಿ ಲಕ್ಷಣ ಇದ್ರ ವಿರೋಧ ಪದ ಏನು ಗೊತ್ತಿಲ್ಲ ಲಕ್ ವಿರೋಧ ಪದ ತುಂಬಾ ಸುಲಭ ಆ ಅವನಾದ್ರೂ ಸೇರಿಸ್ಬಿಟ್ರೆ ವಿರೋಧ ಆಗ್ಬಿಡುತ್ತೆ ಲಕ್ಷಣ ಅವಲಕ್ಷಣ ಅವಲಕ್ಷಣ ಹಾ ಗುಡ್ ಇನ್ನೊಂದು ಕೇಳ್ತೀನಿ ಇಂಗ್ಲೀಷ್ನಲ್ಲೇ ಕೇಳು ಇಂಗ್ಲಿಷ್ ಲಕ್ಕಿ ಅವಲಕ್ಕಿ ಏ ಇಂಗ್ಲಿಶ ಕಿಟಿ ಅದ್ ಬೇಡ ಕನ್ನಡದಲ್ಲಿ ಮೂರು ಲಿಂಗಗಳಿದ್ದಾವೆ ಕರೆಕ್ಟ್ ಯಾವ್ದಲ್ಲ ನಾಗಲಿಂಗ ಸಿದ್ಧಲಿಂಗ ಕಿಟಿ ಪ್ಲೀಸ್ ಪುಲ್ಲಿಂಗ ಸ್ತ್ರೀಲಿಂಗ ಗೊತ್ತಾಯ್ತು ಗೊತ್ತಾಯ್ತು ಓಕೆ ಸರಿ ಹಾಗಾದ್ರೆ ಹೇಳು ಯಾವುದು ನಾನು ಕರೆಕ್ಟ್ ಏನು ಪುಲ್ಲಿಂಗ ಆ ಹುಡುಗಿ ಸ್ತ್ರೀಲಿಂಗ ಹಾಯ್ ಏ ಕರೆಕ್ಟ್ ಹುಡುಗಿ ಸ್ತ್ರೀಲಿಂಗ ನೀಷ್ಟೊಂದ್ ಲಕ್ಷ ಜನ ಸೇರಿದಾರೆ ಅಷ್ಟ್ ಲಕ್ಷ ಜನದ ಮುಂದ್ ಮರ್ಯಾದೆ ತೆಗೀತಿ ಅಲ್ಲೋ ಮರ್ಯಾದೆ ಇದೆಯೇನು ಮರ್ಯಾದೆ ಇರೋದಕ್ಕೆ ನಾನು ನೋಡು ಪ್ಯಾಂಟ್ ಶರ್ಟ್ ಎಲ್ಲ ಹಾಕೊಂಡ್ ಬಂದಿದ್ದೀನಿ ನಿಂತರ ಬಂದಿಲ್ಲ ನಂತರ ಅಂದ್ರೆ ನೋಡ್ಕೊಂಡ್ ಚಡ್ಡಿನೂ ಹಾಕೊಂಡಿಲ್ಲ ಏನ್ ನೋಡ್ತಿದ್ಯಾ ಏನಾಯ್ತು ನನ್ನ ಚಡ್ಡಿ ನೀನ್ ಯಾಕೆ ಹಾಕೊಂಡಿದ್ದು ಕಿಟ್ಟಿ ಅವ್ರ ಜೊತೆ ಬಿಟ್ಟರೆಲ್ಲ ಹೋಗ್ಬಿಡ್ತೀರಪ್ಪ ಈ ತರ ಮರ್ಯಾದೆ ತೆಗಿಬಾರ್ದು ನೀನು ಹಾಯ್ ಯಾರು ನೀನ್ ಹೋದ ನಾನು ಅವ್ರ ಜೊತೆ ಹೋಗ್ತೀನಿ ಹ ಕಿಟ್ಟಿ ಅವ್ರು ನಿಂಗೆ ಗೊತ್ತಾ ಹ್ಞೂ ಚೆನ್ನಾಗಿ ಗೊತ್ತು ಈಗ ಅದು ಆಮೇಲೆ ನೋಡ್ಕೊಂಡ ಈ ಕಿಟ್ಟಿ ಪ್ಲೀಸ್ ಹಿಂಗೆಲ್ಲ ಹಂಗೆಲ್ಲ ಹೇಳ್ಬಾರ್ದು ಸರಿಯಾಗಿ ಹೇಳ್ಬೇಕು ಓಕೆ ಓಕೆ ಹೇಳ್ತೀನಿ ಓಕೆ ಇವಾಗ ಕನ್ನಡನ ಬೇಡಪ್ಪ ಇಲ್ಲಿ ಎಷ್ಟ್ ಜನ ಇದ್ದಾರೆ ಅಂತ ಅಜ್ ಹೇಳ್ತಿದ್ರು ಲಕ್ಷಾಂತರ ಜನ ಇದ್ದಾರೆ ಅಂತ ಅದ ಎಷ್ಟು ಜನ ಅಂತ ನಿಂಗೆ ಕರೆಕ್ಟ್ ಆಗಿ ಲೆಕ್ಕ ಮಾಡಿ ಹೇಳಕ್ ಆಗತ್ತಾ ಹೇಳ್ತೀನಿ ಬೇಗ ಆ ಬೇಗ ಹೇಳು ಎಣಸು ಎಷ್ಟ್ ಜನ ಇದ್ದಾರೆ ಎಲ್ಸ್ತಿದ್ದೀನಿ ಏನ್ ಎರ್ ತಿಂಗಳಿಗೆ ಕೊಟ್ಟಿದ್ದಾನೆ ಬೇಗ ಎಣಸು ಎಂಟ್ ಲಕ್ಷದ ಇನ್ನೂರ್ ಹಾ ಎಂಟು ಲಕ್ಷದ ಇನ್ನೂರ ನಲ್ವತ್ನಾಲ್ಕು ಅಷ್ಟು ಬೇಗ ಎಣಸಿಬಿಟ್ಟಿ ಅದೇ ಎಣಸಿದ್ವಿ ಎಷ್ಟು ಬೇಗ ಕರೆಕ್ಟ್ ಆಗಿ ಎಲ್ರ ಕೈ ಕೊಡ್ಸಿ ಕೈ ಕೂಡ್ಸಿ ಕಾಲ್ ಕೋಡ್ಸಿ ಕಾಲ್ ಕೂಡಿಸಿ ನಾಟ್ರಿಂದ ಏ ಸುಮ್ನೆ ತಲೆ ಎಣಸಿದ್ರಾಗಲ್ಲ ಏನೋ ಆಗಲ್ಲ ಯಾಕಾಗಲ್ಲ ಲೆಕ್ಕ ಸಿಗಲ್ಲ ತಲೆ ಎಣಸಿದ್ರು ಯಾಕೋ ಲೆಕ್ಕ ಸಿಗಲ್ಲ ಕೆಲವರಿಗೆ ತಲೆನೇ ಇರಲ್ಲ ಅಧಿಕ ಪ್ರಸಂಗಿ ಇಲ್ಲಿ ಯಾರಿಗ ತಲೆ ಇಲ್ಲ ತೋರ್ಸಿ ನೋಡೋಣ ನಗನೆ ನಿಂಗೆ ಇಲ್ಲ ಮತ್ತೆ ನೋಡಕ್ಕೆ ಕಿಟ್ಟಿ ನೀನು ನಿಂಗೆ ಮಾತಾಡ್ತೀನಿ ನಾನು ತಲೆ ಮೇಲೆ ಹೊಡಿತೀನಿ ಹೊಡಿಯುತ್ತೇನೆ ನಲ್ಕೋತೀನಿ ಮಲ್ಕೋಬೇಡ ಹೇಳು ಮಲ್ಕೋತೀನಿ ನೀನ್ ಮಲ್ಕೊಂಡ್ರೆ ಇವರೆಲ್ಲ ಸರಿ ನಂಗ್ ಹೊಡಿತಾರೆ ಹೌದು ಹೊಡಿತೀರ ಹೊಡೀರಿ ಕಲ್ಲು ತಕೊಂಡೋಡೀರಿ ಸದ್ಯ ಇಲ್ಲ ಚಟ್ಲಿ ತಕೊಂಡಿರಿಕೊಂಡ್ರೆ ಇಷ್ಟ ಇಲ್ವೇನೋ ಇದೇ ಐ ಲವ್ ಯು ಭೂ ಹಾಗಾದ್ರೆ ನಿಂ ನನ್ಕಂಡ್ರೆ ಇಷ್ಟನಾ ಸಾಕ್ ಬಿಡು ನಿಂಗ್ ನನ್ಕಂಡ್ರೆ ಎಷ್ಟು ಇಷ್ಟ ತುಂಬಾ ಇಷ್ಟ ತೋರ್ಸೋದೇನ್ ಬೇಡ ಹೇಳಿದ್ರೆ ಸಾಕು ನಾನು ಸತ್ತೋದ್ ಏನು ಮಾಡ್ತೀಯಾ ಅಳ್ತೀನಿ ನಿಜವಾಗ್ಲು ನಿಜಾಗ್ಲು ಅಲ್ತೀಯ ತೋರ್ಸ ನೋಡೋಣ ಹೇಗ್ ಸಾಯ್ತೀಯ ತೋರಿಸ ನೋಡೋಣ ಯಾವ ನೀವನು ಸಾಯೋದಂಗೆಲ್ಲ ತೋರ್ಸಕ್ ಆಗುತ್ತೇನೋ ಅಳೋದಂಗೆಲ್ಲ ತೋರ್ಸಕ್ ಸರಿ ಅಲ್ ಬೇಡ ಸರಿ ಸಾಯ್ಬೇಡ ನೀನ್ ಸಾಯಂದ್ರೆ ಸಾಯೋರು ಯಾರು ನೀನ್ ಅಳೋದ್ ಅಳೋರು ಯಾರು ನೀನ್ ಹಿಂಗೆ ಮಾತಾಡ್ತಿದ್ರೆ ನೀನ್ ಇಲ್ಲೇ ಜಾತ್ರೆ ಮಧ್ಯೆ ಬಿಟ್ಟು ನಾನು ಓಡೋಗ್ತೀನಿ ಅಡ್ವರ್ಟೈಸ್ನಿಂದ ಕೊಡ್ತೀನಿ ನಾನು ಓಡೋದ್ರೆ ಅಡ್ವರ್ಟೈಸ್ಮೆಂಟ್ ಕೊಡ್ತೀಯಾ ಹೌದು ಏನಂತ ಕೊಡ್ತೀಯಪ್ಪಾ ನೀ ಹೇಗೆ ಇರು ಹಾಂ ನೀ ಹೇಗೆ ಇರು ಎಲ್ಲೇ ಇರು ಎಲ್ಲೇ ಇರು ಅಲ್ಲೇ ಇರು ಒಂದು ಸ್ವಲ್ಪವೂ ಬೇಜಾರಿಲ್ಲ ರೀ ಇವ್ನಿಗೆ ಬೇಜಾರು ನಾನು ಓಡೋದ್ರೆ ಬೇಜಾರಾಗುತ್ತಾ ಹೌದು ಬೇಜಾರಾದ್ರೆ ಏನು ಮಾಡ್ತೀಯಾ ಊಟದ ಇಡ್ತೀನಿ ಹಾಂ ಊಟನೇ ಬಿಟ್ಬಿಡ್ತೀಯಾ ಹೌದು ಅಯ್ಯೋ ಪಾಪನೇ ಆಮೇಲೆ ಏನು ಮಾಡ್ತೀಯೋ ಇಲ್ಲೇ ಅಜ್ಜಾರು ರೊಟ್ಟಿ ಕೊಡ್ತಾರೆ ತಿನ್ಕೊಂಡಿರ್ತೀನಿ ಇವ್ನು ಯಾ ಕಿಟ್ಟಿ ಅಲ್ಲಿ ಎಲ್ಲ ಇಷ್ಟೊಂದು ತಲೆ ಹೇಟೆ ಮಾತಾಡ್ತಿಯಲ್ಲ ನಿನ್ಗೆ ಏನು ಬರಲ್ಲ ಕನ್ನಡ ಬರೋಲ್ಲ ಇಂಗ್ಲೀಷ್ ಬರಲ್ಲ ಲೆಕ್ಕ ಬರಲ್ಲ ಬರುತ್ತೆ ಏನು ಕಕ್ಕ ತು ನಾನು ಲೆಕ್ಕ ಗಣಿತ ಗಣಿತ ನಾಲ್ಕರಲ್ಲಿ ಎರಡು ಹೋದ್ರೆ ಎಷ್ಟು ಸೊನ್ನೆ ತಲೆ ಎಲ್ಲ ನಗ್ತಾರೆ ನಾಲ್ಕರಲ್ಲಿ ಎರಡು ಹೋದ್ರೆ ಸೊನ್ನೆ ಅಲ್ಲ ನಾಲ್ಕರಲ್ಲಿ ಎರಡು ಹೋದ್ರೆ ಎರಡು ಅಲ್ಲ ಸೊನ್ನೆ ಈಗ ನಾನು ನಿಂಗೆ ನಾಲ್ಕು ಚಾಕ್ಲೇಟ್ ಕೊಡ್ತೀನಿ ಎಲ್ಲಿ ಕೊಡಲಿಲ್ಲ ಕೊಡ್ತೀನಿ ಅಂತ ಹಿಡ್ಕೊ ಕೊಡ್ರೆ ಹಿಡ್ಕೊಳ ನಂಗೆ ಕೊಡ್ತೀನಿ ಅಂತ ಆಲೋಚನೆ ಮಾಡು ಓಕೆ ಓಕೆ ಅದರಲ್ಲಿ ನಾನು ಎರಡು ವಾಪಸ್ ತಗೋತೀನಿ ನಾನು ಕೊಡಲ್ಲ ನಾನ್ ತಗೋತೀನಿ ನಾನು ಕೊಡಲ್ಲ ಸರಿ ಎರಡು ನೀನ್ ತಿಂತೀಯ ಓಕೆ ತಿಂತೀನಿ ಇನ್ ಎಷ್ಟಿದೆ ಸೊನ್ನೆ ಇನ್ನೇ ಚಾಕ್ಲೇಟ್ ಎಲ್ಲೋಯ್ತು ಹೇಳಕ್ಕೆ ಗಿಟ್ಟಿ ಗಿಟಿ ತಲೆ ಅಷ್ಟೇ ಮಾತಾಡ್ತಿಯಲ್ಲ ನನ್ನ ಹತ್ರ ಬರೋದ್ಕಿಂತ ಮುಂಚೆ ನೀನ್ ಯಾರ ಜೊತೆ ಇದ್ದೆ ಗಾಂಧೀಜಿ ಜೊತೆ ಮಹಾತ್ಮ ಗಾಂಧಿ ಜೊತೆ ಇದ್ಯಾ ಇನ್ನೇನು ತುಜಾ ಗಾಂಧಿ ಜೊತೆ ಇರ್ತಾರ ಯಬ್ಬ ಪುಣ್ಯಾತ್ಮ ಎಲ್ಲಿ ಏನ್ ಮಾತಾಡ್ಬೇಕು ಗೊತ್ತಾಗಲ್ಲ ಇವ್ನಿ ಓಕೆ ಕಿಟ್ಟಿ ಸರಿ ನೀನ್ ಮಹಾತ್ಮ ಗಾಂಧೀಜಿ ಜೊತೆ ಇದ್ದೆ ಕರೆಕ್ಟ್ ಅವ್ರ ಜೊತೆ ನಿಂಗೇನ್ ಕೆಲಸ ಕಣ್ಣು ಮುಚ್ಕೊಂಡು ಕುತ್ಕೊಳ್ಳೋದು ಕಣ್ಮಚ್ಕೊಂಡ್ ಆ ಗೊತ್ತಾಯ್ತು ಗಾಂಧೀಜಿ ಜೊತೆ ಮೂರ್ ಕೋತಿ ಇತ್ತಂತೆ ಒಂದ್ ಕಿವಿ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಸೊ ನೀನ್ ಮುಚ್ಕೊಂಡಿದ್ಯಾ ಕರೆಕ್ಟ್ ವೆರಿ ಗುಡ್ ಸೊ ಗಾಂಧೀಜಿ ಬಗ್ಗೆ ಇವ್ ತಿಳ್ಕೊಂಡಿದ್ದಾನೆ ಕರೆಕ್ಟ್ ಗಾಂಧೀಜಿನ ತುಂಬಾ ಹತ್ರದಿಂದ ನೋಡಿದಾನೆ ಇಲ್ಲ ನೋಡಿಲ್ಲ ಅವ್ರ ಜೊತೆಗೆ ಇದೆಯಲ್ಲೋ ಕಣ್ಣು ಮುಚ್ಕೊಂಡಿದ್ನಲ್ಲ ಅದು ಸರಿನೇ ಸೊ ನಿಂಗೆ ಅವ್ರ ಬಗ್ಗೆ ಏನ್ ಗೊತ್ತು ಎಲ್ಲ ಗೊತ್ತು ಹೇಳು ಏನ್ ಗೊತ್ತು ಅದು ಹೇಳು ಏನ್ ಎಕ್ಕೋದು ಕೇಳು ಸಿಂಪಲ್ ಆಗಿ ಕೇಳ್ತೀನಿ ಗಾಂಧೀಜಿ ಯಾವಾಗ ಹುಡ್ತಾರೆ ಬೆಳಿಗ್ಗೆ ಏಳು ಗಂಟೆಗೆ ಯಾವ ದಿನ ರಜಾ ದಿನ ಅದೇ ಯಾವಾಗ ಬರುತ್ತೆ ಗಾಂಧಿ ಜಯಂತಿ ಅಯ್ಯೋ ಅಕ್ಟೋಬರ್ ಎರಡು ಹೇಳಕ್ ಬರಲ್ಲ ಅದೇ ನಾನು ಹೇಳ್ತಾ ಇದ್ನಲ್ಲ ಸರಿ ಅದ್ ಬೇಡ ಬೇರೆ ಮಹಾತ್ಮ ಗಾಂಧೀಜಿ ಎಲ್ಲಿ ಹುಟ್ಟಿದ್ರು ನನೇಲಿ ಅಯ್ಯೋ ಅವ್ರ ಮನೆ ಎಲ್ಲಿದೆ ನನ್ನ ಹತ್ರ ನಿಮ್ಮ ಮನೆ ಎಲ್ಲಿದೆ ಅವ್ರ ಮನೆ ಹತ್ರ ಇರು ಒಂದ್ ನಿಮಿಷ ನಿಮ್ ಇಬ್ರು ಮನೆ ಎಲ್ಲಿದೆ ಹತ್ರ ಹತ್ರ ಯಾವ ಕಿಟ್ಟಿ ಈಗ ಅದ್ ಬೇಡ ಮಹಾತ್ಮ ಗಾಂಧೀಜಿ ನಮ್ಗೆಲ್ರಿಗೂ ಏನೋ ಕೊಡ್ಸಿದ್ದಾರೆ ಕರೆಕ್ಟ್ ಕೊಡ್ಸಿದ್ದಾರೆ ಅದ್ ಗೊತ್ತು ತಾನೆ ಗೊತ್ತು ಹೇಳು ಮಹಾತ್ಮ ಗಾಂಧೀಜಿ ನಮ್ಗೆ ಏನ್ ಕೊಡ್ಸಿದ್ದಾರೆ ಒಂದಿನ ರಜೆ ರಜೆ ಅಲ್ಲ ಬೇರೆ ಹೇಳ್ತೀನಿ ಓಕೆ ಮಹಾತ್ಮ ಗಾಂಧೀಜಿ ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ ಕರೆಕ್ಟ್ ದೊಡ್ಡ ಅಚೀವ್ಮೆಂಟ್ ಮಾಡಿದ್ದಾರೆ ಕರೆಕ್ಟ್ ಮಹಾತ್ಮ ಗಾಂಧೀಜಿ ಮಾಡಿರೋ ದೊಡ್ಡ ಸಾಧನೆ ಯಾವುದು ಹನ್ನೆರಡು ವರ್ಷಕ್ಕೆ ಮದುವೆ ಆಗಿರೋದು ಲೇ ಲೇ ಅದ್ ಸಾಧನೆ ಆಗುತ್ತೇನ ನಂಗಾಗಲ್ಲ ನೀನೇ ಮಾಡ್ಕೊ ಹುಡುಗಿ ಹುಡ್ಕೊಡು ಹುಡುಗಿನ ಎಷ್ಟು ವರ್ಷದ್ದು ಹುಡುಗಿ ಬೇಕು ನಿಂಗೆ ಹನ್ನೆರಡು ವರ್ಷದ್ದು ಇಲ್ಲಿ ಹನ್ನೆರಡು ವರ್ಷದ ಹುಡುಗಿ ಯಾರು ಬಂದಿಲ್ಲ ಜಾತ್ರೆಗೆ ಆರು ವರ್ಷದ ಎರಡಿದ್ರು ನಡೀತದೆ ನಡೀತಾರೆ ನಮ್ಮ ನಟಿಸ್ಕೊಂಡು ಹೋಗ್ತಾರೆ ಈಗ ಕಿಟ್ಟಿ ಅದು ಯಾವುದು ಬೇಡ ಮಹಾತ್ಮ ಗಾಂಧೀಜಿ ನಮ್ಗೆ ಏನ್ ಸಂದೇಶ ಕೊಟ್ಟಿದ್ದಾರೆ ಅದನ್ನಾದ್ರೂ ಹೇಳು ಮದ್ಯಪಾನ ಇದೊಂದು ಸರಿಯಾಗಿ ಹೇಳಿದ್ಯಾ ಮಹಾತ್ಮ ಗಾಂಧೀಜಿ ಹೇಳಿದ್ದಾರೆ ಮದ್ಯಪಾನ ಮಾಡಬಾರ್ದು ಸೈಡ್ ಎಲ್ಲ ಅಪ್ಪಾ ಅಪ್ಪ ಪುಣ್ಯಾತ್ಮ ಏನ್ ಅಂದ್ಕೊಂಡ್ಬಿಡ್ತಾರೆ ಮದ್ಯಪಾನ ಅಂದ್ರೆ ಮದ್ಯದಲ್ಲಿ ಕುಡಿಯೋದು ಅಲ್ಲಿ ಕುಡಿಯೋದು ಅಲ್ಲ ಮತ್ತೆ ಮದ್ಯ ಅಂದ್ರೆ ಹೆಂಡ ಸಾರಾಯಿ ವಿಸ್ಕಿ ಇದೆಲ್ಲ ಕುಡಿಬಾರ್ದು ಯಾಕೆ ಯಾಕಂದ್ರೆ ಅದು ಸ್ಲೋ ಪಾಯ್ಸನ್ ಅಂದ್ರೆ ಹೆಂಗ ಹೇಳೋದು ಇವನಿಗೆ ಸ್ಲೋ ಪಾಯ್ಸನ್ ಅಂದ್ರೆ ಅದನ್ನ ಕುಡಿದ್ರೆ ಮನುಷ್ಯ ನಿಧಾನಕ್ ಸಾಯ್ತಾನೆ ಯಾರ್ಗ ಅರ್ಜೆಂಟ್ ಇದೆ ಕಿಟ್ಟಿ ಹಂಗಲ್ಲಪ್ಪ ಕುಡಿಬಾರ್ದು ಅವ್ರಿಗೆ ಯಾರ ಮಗ ಗಾಂಧೀಜಿ ನಗ ಯಾರಪ್ಪ ಅದು ದಿನೇಶನ್ ದಿನೇಶನ್ನ ಮಹಾತ್ಮ ಗಾಂಧೀಜಿಗೆ ದಿನೇಶನ್ ಅಂತ ಮಗ ಇಲ್ಲ ಇದನ್ನೇ ಯಾರೋ ಹೇಳಿದ್ರು ಇದೆ ಏನಂತ ಇದೆ ಮಹಾತ್ಮ ಗಾಂಧೀಜಿ ಈಸ್ ಓಕೆ ಮಹಾತ್ಮ ಗಾಂಧೀಜಿ ಈಸ್ ದಸಾಗರ ದಿ ಫಾದರ್ ಆಫ್ ದಿನೇಶನ್ ದಿನೇಶನ್ ಅಲ್ವೋ ಮತ್ತೆ ಅದು ಫಾದರ್ ಆಫ್ ದಿ ನೇಶನ್ ದಿನೇಶನ್ ಅಪ್ಪ ತಂದೆ ಎರಡು ಒಂದೇ ಅದಕ್ಕೇನು ಪರವಾಗಿಲ್ಲ ಕಿಟಿ ದಿನೇಶನ್ ಅಂದ್ರೆ ನಮ್ಗೆ ದಿ ನೇಷನ್ ಅಂದ್ರೆ ಮಹಾತ್ಮ ಗಾಂಧೀಜಿ ಈ ದೇಶಕ್ಕೆಲ್ಲ ತಂದೆ ಅಂತ ದೇಶಕ್ಕೆಲ್ಲ ತಂದೆ ತಾನೆ ಹೌದು ಹಾಗಾದ್ರೆ ನಂಗು ತಂದೆ ತಾನೆ ನಿಂಗು ತಂದೆ ತಾನೆ ದಿನೇಶನ್ಗೂ ತಂದೆ ತಾನೆ ಅರ್ಥ ಆಗಲ್ಲ ನಂಗೆ ಓಕೆ ಗಿಟ್ಟಿ ಈಗ ಅದೆಲ್ಲ ಬೇಡ ಕಾರ್ಯಕ್ರಮ ಮುಂದುವರಿಸಬೇಕು ಸಮಯನ ಆಗ್ತಾ ಬಂತು ಈಗ ಇವರಿಗೆಲ್ಲ ನೀನು ಧನ್ಯವಾದನ ಹೇಳಬೇಕು ನಂಗೆ ಅರ್ಜೆಂಟ್ ನನಗೂ ಅರ್ಜೆಂಟು ಅದೆಲ್ಲ ಮತ್ತೆ ಕೇಳಿಲ್ಲ ಗಟ್ಟಿ ಹೇಳೋ ಉಚ್ಚು ಪುಣ್ಯಾತ್ಮ ಅದ್ ಏನೋ ನೀನು ತಾನೆ ಗಟ್ಟಿ ಹೇಳೋ ಅನ್ನಿದ್ದು ನನ್ಗೇನು ಗೊತ್ತು ನಿನ್ ಪ್ರಾಬ್ಲಮ್ ಸರಿ ಅಲ್ಲೆಲ್ಲಾದ್ರೂ ಬದಿಗೋಗು ನಂಗೆ ನಾಚಿಕೆ ಆಗತ್ತೆ ಮತ್ತೆಲ್ಲಿ ಹುಚ್ಚೆ ಮಾಡ್ತೀಯಾ ರಸ್ತೆಲಿ ಥೂ ರಸ್ತೆಯಲ್ಲೆಲ್ಲ ಗಲೀಜ್ ಮಾಡಬಾರ್ದು ಯಾಕೆ ನಮ್ದು ಸ್ವಚ್ಛ ಭಾರತ ನೋದಿ ಹೇಳಿದ್ದು ಹಾ ಹಾ ನರೇಂದ್ರ ಮೋದಿ ಅವರು ಅವರು ಹೇಳಿದ್ದಾರೆ ನಮ್ಮ ದೇಶನ ಸ್ವಚ್ಛವಾಗಿ ಇಟ್ಕೋಬೇಕಂತೆ ಎಲ್ಲಂದ್ರಲ್ಲಿ ಗಲೀಜು ಮಾಡಬಾರ್ದಂತೆ ರೋಡ್ ಉಚ್ಚೆ ಮಾಡಬಾರ್ದು ಏನಾಗುತ್ತೆ ಏನಾಗುತ್ತೆ ಅಂದ್ರೆ ಗಲೀಜ್ ಆದ್ರೆ ಏನಾಗುತ್ತೆ ಕಿಟಿ ಇಲ್ಲಿ ಕೊಪ್ಪಳದಲ್ಲಿ ಜಾತ್ರೆ ಸಮಯದಲ್ಲಿ ಎಲ್ಲ ಪೊಲೀಸರು ಇರ್ತಾರೆ ರಸ್ತೆಯಲ್ಲೆಲ್ಲ ಹುಚ್ಚೆ ಮಾಡಿದ್ರೆ ಎತ್ಕೊಂಡು ಹೋಗ್ಬಿಡ್ತಾರೆ ಹೋಗ್ಲಿ ಏನೋ ಹುಚ್ಚೆ ಕಿಟ್ಟಿರಪ್ಪ ನೀರು ಒಂದು ಕರ್ಕೊಂಡು ಹೋಗ್ತೀರಿ ದಯವಿಟ್ಟು ಇವ್ರಿಗೆ ಒಂದ್ಸರ್ತಿ ಧನ್ಯವಾದ ಹೇಳ್ಬೇಡಪ್ಪ ನಮ್ ಕಾರ್ಯಕ್ರಮ ಅಲ್ಲಿ ಕರೆಸ್ತೀನಿ ಹೆಂಗೆ ಹೇಳೋದು ಹೆಂಗ್ ಹೇಳ್ತೀಯಾ ಇಂಗ್ಲೀಷ್ ನಲ್ಲಿ ಹೇಳ್ತೀನಿ ಯಾವ್ದೋ ಒಂದ್ ಭಾಷೆಯಲ್ಲಿ ಬೇಗ ಹೇಳು ಹೆಂಗೆ ಲೇಡೀಸ್ ಅಂಡ್ ಜೆಂಟ್ಲ್ಮೆನ್ ನೈ ಡಿಯರ್ ಲೇಡೀಸ್ ಯಾರು ಅದು ಆ ಹುಡ್ಗಿ ನನ್ನೇ ನೋಡ್ತಿದ್ದಾಳೆ ಚೆನ್ನಾಗಿದ್ದಾಳೆ ಸಣ್ಣ ಹುಡುಗಿ ಕಣ ಹೊಡಿತಿ ನೋಡು ಸುಮ್ನೆ ತಮಾಷೆ ಕೇಳ್ತಿದ್ದಾನೆ ಇಲ್ಲ ಕಂಡು ಸೀರಿಯಸ್ ಆಗಿ ಕೇಳ್ತಿದ್ದೀನಿ ನಾನು ಹೇಳೋ ಓ ಲೇಡೀಸ್ ಅಂಡ್ ಜೆಂಟ್ಲ್ ಮೆನ್ ಡಿಯರ್ ಲೇಡೀಸ್ ಓಕೆ ಮೈ ಡಿಯರ್ ಲೇಡೀಸ್ ನಾಟ್ ಯುವರ್ ಡಿಯರ್ ನೈ ಡಿಯರ್ ಸರಿಯಪ್ಪ ಯುವರ್ ಡಿಯರ್ ಲೇಡೀಸ್ ಅಂಡ್ ಲೇಡೀಸ್ ಲೇಡೀಸ್ ಅಗೇನ್ ಲೇಡೀಸ್ ಅಂಡ್ ಲೇಡೀಸ್ ವಾಟ್ ಅಬೌಟ್ ಅದರ್ಸ್ ನಾಟ್ ಇಂಟ್ರೆಸ್ಟೆಡ್ ಯು ಗೆಟ್ ಔಟ್ ಕಿಡ್ಡಿ ಹಂಗೆಲ್ಲ ಹೇಳ್ಬಾರ್ದು ಎಲ್ರಿಗೂ ಹೇಳ್ಬೇಕು ಅಂಡ್ ಜೆಂಟಲ್ ಜೆಂಟಲ್ಮೆನ್ ಥ್ಯಾಂಕ್ ಯು ಅನ್ ಆಲ್ ವೆರಿ ಗುಡ್ ನಾಟ್ ಗುಡ್ ಈಗೇನಾಯ್ತು ಚತ್ತಾಳೆ ದಯವಿಟ್ಟು ಕ್ಷಮಿಸಿ ತಪ್ಪಾಯ್ತು ಕಿಟಿ ನಾನು ನಾನೇನು ಹೇಳಿದ್ದೆ ವೇದಿಕೆ ಮೇಲೆ ಎಲ್ಲ ಅಜ್ಜರು ಕೂತಿರ್ತಾರೆ ಎದುರುಗಡೆ ಎಲ್ಲ ದೊಡ್ಡ ದೊಡ್ಡವ್ರು ಬಂದಿರ್ತಾರೆ ಮರ್ಯಾದೆಯಿಂದ ಮಾತಾಡಬೇಕು ಅಂತ ಹೇಳಿದ ತಾನೇ ಹಂಗ ಮಾತಾಡೋದು ಸರಿಯಾಗಿ ಹೇಳು ಬೇಡ ಬಿಡು ಸಾಕು ಹೇಳ್ತೀನಿ ಮರ್ಯಾದೆಯಿಂದ ಹೇಳ್ಬೇಕು ಹೇಳ್ತೀನಿ ಹೇಳು ಹೇಳು ಹೇಳ್ತೀನಿ ಹೇಳ ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ ಚತಾಯ ತಟ್ರಿ ಕಿಟ್ಟಿದ್ರೆ ಕ್ಷಮಿಸಿ ಗೊಂಬೆ ಮಾತಾಡುತ್ತೆ ಅನ್ನೋ ಸುಳ್ಳು ನತ್ಯಾರ್ ನಿನ್ ತಾಟದೊಂದ್ರೆ ಇಲ್ಲಿ ಕಿಟ್ಟಿ ಈ ಕಲೆ ಧ್ವನಿಗರುಡಿ ಅಥವಾ ವೆಂಟ್ರಲೋಕಿಸಂ ಹಾಸ್ಯಕ್ಕಾಗಿ ಸುಳ್ಳೆ ಅಂತ ನಾನೇ ಮಾತಾಡಿದ್ದು ಓಕೆ ನೀನೇ ಮಾತಾಡಿದ್ದು ಅಂಗ್ನಾ ದಾರಿಕೆ ಓಕೆ ಈ ಕಲೆ ವೇದಿಕೆಯಲ್ಲಿ ಪ್ರಸ್ತುತಪಡಿಸ್ತಾ ಈ ದಿನದ ಜನಾರ್ದನ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಜ್ಜ ಅವರಿಗೆ ನಾನು ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ತಮ್ಮೆಲ್ಲರಿಗೂ ಕೃತ ಪೂರ್ವಕ ಕೃತಜ್ಞತೆ ಕಲಿಸ್ತಾ ಕಾರ್ಯಕ್ರಮವನ್ನು ಮುಟ್ಟುಕೊಳಿಸ್ತೇನೆ ग्यारंटी न्यूज सचित न्याय निश्चित